ದೇಶದಲ್ಲಿ ಕೇವಲ ಧರ್ಮ ರಾಜಕೀಯ, ರಾಜ್ಯಕ್ಕೂ ಬಿಡದ ಧರ್ಮ ರಾಜಕಾರಣದ ಬಿಸಿ, ಧರ್ಮಗಳ ನಡುವೆ ಭವಿಷ್ಯ. ನಿಜಕ್ಕೂ ದೇಶದಲ್ಲಿ ಧರ್ಮ ಜಾತಿ ಪಾತಿಗಳ ರಾಜಕಾರಣ ಬೇಕೆ? ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ದೇಶವನ್ನು ಹೊರತುಪಡಿಸಿ ರಾಜ್ಯ ಕೂಡ ಇಲ್ಲ. ರಾಜ್ಯದಲ್ಲೂ ಕೂಡ ಜೋರಾಗಿದೆ ಧರ್ಮ ಜಾತಿ. ನಾನು ಈ ಜಾತಿಯ ಈ ಧರ್ಮದ ಜನಾಂಗವನ್ನು ಹಿಡ್ಕೊಂಡು ಹೋದರೆ ಈ ಬಾರಿ ವೋಟ್ ಬ್ಯಾಂಕ್ ನಂದೆ, ಈ ಬಾರಿ ಇಷ್ಟೊಂದು ವೋಟ್ಗಳು ಫಿಕ್ಸ್ ಅಂತ ರಾಜಕಾರಣ ಮಾಡುತ್ತಿರುವ ರಾಜಕಾರಣಿಗಳಿಗೆ ಇಲ್ಲೊಂದು ಪ್ರಶ್ನೆ ಇದೆ. ಏನು ಪ್ರಶ್ನೆ? ಯಾರು ಇವಾಗ ಧರ್ಮ ಮತ್ತು ಜಾತಿಗಳ ರಾಜಕಾರಣ ಮಾಡ್ತಿದ್ದಾರೆ ನೋಡ್ಕೊಂಬರೋಣ ಬನ್ನಿ. ಬೆಂಗಳೂರಿನ ಹೆಗಡೆ ನಗರದಲ್ಲಿರುವ ಹಜ್ ಭವನದಲ್ಲಿ ಆಯೋಜಿಸಲಾದ ಹಜ್ ಯಾತ್ರಿಗಳ ಬೀಳ್ಕೊಡೋ ಸಮಾರಂಭದಲ್ಲಿ ಭಾಗವಹಿಸಿದ ವ್ಯಕ್ತಿ ಯಾರು, ಮಾತನಾಡಿದ್ದೇನೋ ಕೇಳಿ. 10,168 ಹಜ್ ಯಾತ್ರಿಗಳ ಪ್ರಯಾಣ ಸುಖಕರವಾಗಿರಲಿ ಎಂದು ಶುಭ ಕೋರಿದ್ದೇನೆ. ಸಮಾಜದಲ್ಲಿ ಸಾಮರಸ್ಯ ಸೌಹಾರ್ದತೆ ನೆಲೆಸಲಿ ಎಂದು ಪ್ರಾರ್ಥಿಸುವಂತೆ ಕೇಳಿಕೊಂಡಿದ್ದೇನೆ. ಕುವೆಂಪು ಅವರು ರಚಿಸಿದಂಥ ಸರ್ವ ಜನಾಂಗದ ಶಾಂತಿಯ ತೋಟ ಎಂದು ಹೇಳಿದಂತೆ ಹಿಂದೂ, Muslim, ಕ್ರಿಶ್ಚಿಯನ್, ಬೌದ್ಧ, ಸಿಖ್ ಧರ್ಮಗಳೆಲ್ಲ ಒಂದೇ ತಾಯಿಯ ಮಕ್ಕಳಂತೆ ಇರಬೇಕು. ಅಂತಹ ವಾತಾವರಣ ನಿರ್ಮಿಸಬೇಕಾದರೆ ಎಲ್ಲರಿಗೂ ಆರ್ಥಿಕ, ಸಾಮಾಜಿಕ, ರಾಜಕೀಯ ಶಕ್ತಿ ಬಂದು ಎಲ್ಲರೂ ಸಬಲರಾಗಬೇಕು. ಅದಕ್ಕಾಗಿ ಹಜ್ ಯಾತ್ರಿಗಳು ಪ್ರಾರ್ಥಿಸಲಿ. ಪ್ರಸಕ್ತ ವರ್ಷದಲ್ಲಿ ದೇಶ ಹಾಗೂ ರಾಜ್ಯದಲ್ಲಿ ಉತ್ತಮ ಮಳೆಯಾಗಿ ಬೆಳೆ ಬರಲಿ ಎಂದು ಹೇಳಿದ್ದಾರೆ. ಮಂಗಳೂರು ಮತ್ತು ಕಲಬುರಗಿಯಲ್ಲಿ ಹಜ್ ಭವನ ನಿರ್ಮಾಣಕ್ಕಾಗಿ ಅನುದಾನ ಒದಗಿಸಲಾಗಿದೆ. ಕಲಬುರಗಿಯಲ್ಲಿ ಸ್ಥಳ ಸಿಗದೆ ವಿಳಂಬವಾಗಿದೆ. ಮಂಗಳೂರಿನಲ್ಲಿ ಸ್ಥಳ ಗುರುತಿಸಲಾಗಿದೆ. ನೀತಿ ಸಂಹಿತೆ ಮುಗಿದ ಮೇಲೆ ಗುದ್ದಲಿ ಪೂಜೆ ನೆರವೇರಲಾಗುವುದು ಎಂದು ರಾಜ್ಯದ ಸಿಎಂ Siddaramaiah ನವರು ಹೇಳಿದ್ದಾರೆ. ರಾಜ್ಯದ ಚುಕ್ಕಾಣಿ ಹಿಡಿದ ನಂತರ ಅಭಿವೃದ್ಧಿ ಕೆಲಸಗಳು ಏನಾಗಿವೆ? ಈ ಪ್ರಶ್ನೆ ಬಿಜೆಪಿಯವರು ಕೇಳ್ತಿದ್ದಾರೆ. ಕೇಳುವುದು ಸಹಜ ಕೂಡ. ಆದ್ರೆ ಬಿಜೆಪಿಯವರು ಇನ್ನೊಂದು ಮರ್ತಿರೋದೇನಪ್ಪಾ ಅಂತಂದ್ರೆ, ದೇಶದಲ್ಲಿ ರಾಮ ಮಂದಿರವನ್ನ ನೀವು ಕಟ್ಟಿಸ್ತಾ ಇದ್ದೀರಾ, ಮಸ್ಜಿದಿ ಚರ್ಚ್ಗಳನ್ನ ಕಾಂಗ್ರೆಸ್ನವ್ರು ಕಟ್ತಾ ಇದ್ದಾರೆ. ನಿಜಕ್ಕೂ ಈ ಒಂದು ಹಗ್ಗ ಜಗ್ಗಾಟದಲ್ಲಿ ಪರದಾಡೋರು ಯಾರು? ಸಾಮಾನ್ಯ ಜನತೆ. ಸಾಮಾನ್ಯ ಜನತೆ ಪ್ರಶ್ನಿಸೋದು ಏನು? ಅದು ಒಂದೇ, ಎಲ್ಲಪ್ಪ ನಮಗೆ ಉದ್ಯೋಗ ಸಿಗ್ತಿದೆಯಾ, ನಮಗೆ ಊಟ ಸಿಗ್ತಿದೆಯಾ, ನಮಗೆ ಕರೆಂಟ್ ಸಿಗ್ತಿದೆಯಾ, ಮೂಲಭೂತ ಸೌಕರ್ಯಗಳು. ಸ್ವಾತಂತ್ರ್ಯ ಸಿಕ್ಕು 70 ವರ್ಷಗಳು ಕಳೆದು ಹೋದರೂ ಕೂಡ ಇನ್ನೂ ಆದರೂ ನಾವು ನಮ್ಮ ದೇಶದವರು ಮೂಲಭೂತ ಸೌಕರ್ಯಗಳಿಗಾಗಿ ಬಡದಾಡ್ತಾ ಇದ್ದೀವಿ. ನಿಜಕ್ಕೂ ಇದು ಯೋಗ್ಯನಾ? ವೀಕ್ಷಕರೇ, ನೀವೇ ಕಮೆಂಟ್ ಬಾಕ್ಸ್ನಲ್ಲಿ ಉತ್ತರಿಸಿ.